ಒಂದು ವಾರದ ನಂತರ.
ಊಟ ತಂದಿ ನಡ್ರಿ, ಊಟ ಮಾಡಿ ನಡ್ರವ. ಅಯ್ಯೋ, ಯಾವ ಊಟನೂ ಬೇಡ ಏನು ಬೇಡ ಕಣತೆ, ಹಿಂಗಾಯ್ತದೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನಾನು. ಅವ್ವ, ಏನ್ ಮಾಡಕ್ಕಾದದು, ಏನ್ ಮಾಡಕ್ಕಾದದವ್ವ, ಹಣೆ ಬರ್ದಲ್ಲಿ ಬರ್ದಿರೋದ ತಪ್ಪಿಸ್ಕೊಳಕ್ಕಾದದ. ಅಯ್ಯೋ ನಡ್ರಿ, ಏನು ಮಾಡೋಕ್ಕಾಯ್ಕಿಲ್ಲ. ನನ್ನ ಮಗ ಒಬ್ರಿಗೆ ಕೆಟ್ಟದ ಎಣಿಸ್ತೋನಲ್ಲ, ಒಬ್ರಿಗೆ ಕೆಟ್ಟದ ಮಾಡ್ದೋನಲ್ಲ, ನನ್ನ ಮಗನಿಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಮ್ಮೋ. ಅಯ್ಯೋ, ಒಳ್ಳೆಯರು ಕೆಟ್ಟೋರು ಅಂತ ನೋಡದವ್ವ, ಒಳ್ಳೆಯರು ಕೆಟ್ಟೋರು ಅಂತ ಒಳ್ಳೆಯರು ಸಾಯ್ತಾರೆ, ಕೆಟ್ಟೋರು ಹಂಗೆ ಇದ್ದಾರೆ. ಒಳ್ಳೆಯರು ಕೆಟ್ಟೋರು ಎಲ್ಲ ಒಂದಲ್ಲ ಒಂದಿ ಸಾಯದೆಯಾ. ಸುಮ್ಮನಿರಿ ಅತ್ತಾಗೆ, ಎಷ್ಟು ಅಂತ ಹತ್ತಿರಿಯವ್ವ, ಎಷ್ಟು ಅಂತ ಹತ್ತಿರಿಯೇ. ಹ್ಞೂ, ಮುಗ್ದೋಯ್ತು ಕತೆ ಕ ಸುಮ್ಕಿರಿ. ಅಲ್ಲ ಹಾಳಾತ್ ಪಾಯಿ, ಕೊನೆದಾಗ ಒಂದು ಮಕ ನೋಡ್ಕೊಳಕ್ಕೂ ಇಲ್ದಂಗೆ ಆಗೋದ್ನಲ್ಲವ್ವ. ಅಯ್ಯೋ, ಅದೇ ಒಂದು ಯತ್ನೆ ಕಣಮ್ಮ ನನಗೆ. ಅವ್ನ ಹೆಣ ಸಿಕ್ಬಿಟ್ಟು ಸಂಸ್ಕಾರ ಮಾಡಿಸ್ಕೊಂಡು ಹೊಂಟೋಗಿದ್ರೆ ನನಗೆ ಎಷ್ಟು ನೋವು ಆಯ್ತಿದ್ದಿಲ್ಲ ಕಣಮ್ಮ. ಮೀನು ನಳ್ಳಿಗೆ ಹಾರ ಆಗ್ಬಿಟ್ನಲ್ಲ ಅಂತ ನನಗೆ ನೋವು ಮನ್ಸಿಗೆ. ಅವತ್ತಿಂದವ ಬಾಯಿಗೆ ನೀರ ನಾನು ಏನು ಸೊಸುವೆ ಬಿಟ್ಟಿಲ್ಲ. ಏನು ಮಾಡಕ್ಕೆ ತಗೊಬರಕ್ಕೆ ಹೋದೆ ಭಾಗ್ಯ ಊಟವ, ಯಾಕವ ಊಟ ತರಕ್ಕೆ ಹೋದೆ? ಅಯ್ಯೋ, ಹಂಗಂದ್ರ ಆದದ ಅದೇ ಯಾಕ್ರವ ಹಂಗಡಿರಿ, ಹೋಗಿ ಉಣ್ಣೋಗಿ ಒಟ್ಗೂಟುವ. ಹಸ್ಕೊಂಡಿದ್ಬಿಟ್ರು ಸರ್ ಬಂದ್ಬಿಟ್ಟದ ತಾಯಮ್ಮ. ನೀನ್ ಹಿಂಗ ಆಡಿದ್ರೆ ವೇಣ್ಗೆ ಧೈರ್ಯ ಹೇಳೋರು ಯಾರು? ನೀನ್ ಹೊತ್ಕೊಂಡ್ ಕೂತ್ಕೊಂಡ್ರ ಆದದ. ಹೋಗಿ ಹೋಗಿ. ಇಲ್ಲ ಕನಕ, ಇಲ್ಲ, ನನಗೆ ಊಟ ಸೇರ್ತಾ ಇಲ್ಲ, ನನ್ನ ಸೊಸೆಗುವೇ ಊಟ ಸೇರ್ತಾ ಇಲ್ಲ. ವಾರದಿಂದನೂ ಒಂದು ತುತ್ತ ಅನ್ನವ ಒಳಕ್ಕೆ ಹಾಕಿಲ್ಲ, ಒಂದು ಗುಟ್ಕ ನೀರ ಕುಡ್ದಿಲ್ಲ ಕನಕ್ಕ, ಹಂಗೆ ಆಗ್ಬಿಟ್ಟದ್ದೇ. ಭಾಗ್ಯ ಹೋಗು, ಪಾಪ ಉಂಡವ್ರೆ ಊಟ ದಂಡ ಆಯ್ತದೆ, ತಕೊಂಡೋಗಿ ಉಣ್ಣೋಗಿ ಅತ್ತಾಗ ನೀವೇ. ಅವ್ರು ಉಣ್ಣಿಲ್ಲ ಅಂದ್ರೆ ದಂಡ ಆಯ್ಕಿಲ್ವಾ? ಅಯ್ಯೋ ಅಯ್ಯೋ ಅಮ್ಮ, ನಾವು ಅವತ್ತಿಂದನೂ ಊಟ ಉಂಡನ ಸುಸ್ತಾಕ್ಬಿಟ್ಟಿವಿ. ಇವತ್ತಾರೆ ಒಂಚೂರು ಉಣ್ಣೇಬೇಕು. ಒತ್ತಾರೆ ಹಾಸ್ಪಿಟ್ಲಿಗೆ ಹೋಗಿದ್ವಾ, ಆಗ ಡಾಕ್ಟ್ರು ಅಮ್ಮ ಹಿಂಗಾದರೆ ಭಾಳ ತೊಂದರೆ ಆಯ್ತದೆ, ಆರೋಗ್ಯ ಕಾಳಾಯ್ತದೆ, ಆರೋಗ್ಯಕ್ಕೆ ಭಾಳ ತೊಂದರೆ ಆಯ್ತದೆ ಅಮ್ಮ, ನೀವು ಊಟವ ಉಣ್ಣೇಬೇಕು, ಇವತ್ತು ಊಟ ಉಣ್ಣಿಲ್ಲ ಅಂದ್ರೆ ನಿಮಗೆ ತೊಂದರೆ ಆಯ್ತದೆ ಅಂತ ಅಂದವ್ರಿ ಅಮ್ಮ. ಇನ್ನು ಓದೋನ್ ಬಂದನ ಒಂಚೂರು ಉಣ್ತೀವಿ, ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯಮ್ಮ, ಇನ್ನೇನು ಮಾಡಿಯೇ? ಹ್ಞೂ ಅದು ಹೋಗಿ ಉಣ್ಣೋಗ್ರವ್ವ, ವಾರದಿಂದ ಉಂಡಿಲ್ಲ ಅಂದ್ರಲ್ಲ, ಈಗಲೂ ಉಂಡರೆ ಊಟ ದಂಡ ಆಯ್ತದೆ ಅಂತ ಹಂಗಂದೆ. ಬೇಜಾರು ಮಾಡ್ಕೋಬೇಡ ಕಣವ್ವ. ಅಯ್ಯೋ ಬೇಜಾರು ಇಲ್ಲ ಬೇದು ಇಲ್ಲ, ನನ್ನ ಗಂಡ ಹೋಗಿ ಮುಗೀತು, ಮುಗ್ದಿರೋ ಕತೆಗೆ ಏನು ಮಾಡ್ಬೇಕಮ್ಮ? ನನ್ನ ಈ ಚಿಕ್ಕ ವಯಸ್ಸಿಗೆ ಮುಂಡೆ ಮಾಡ್ಬಿಟ್ಟು ಹೊಂಟೋದ. ಅಯ್ಯೋ ಅಮ್ಮ, ನಾನು ಹೆಂಗಮ್ಮ ಇರೋನಿ, ನಾನು ಹೆಂಗೆ ಇರೋನಿ? ಅಯ್ಯೋ ಅಯ್ಯೋ ತಾಯಮ್ಮ, ಇನ್ನೇನು ಮಾಡಿಯೇ? ಮಗಿನ ಮುಖ ನೋಡ್ಕೊಂಡು ಕಾಲ ಕಳ್ಕೊಂಡು ಹೋಗವ್ವ, ಇನ್ನೇನು ಮಾಡಿ ತಾಯಮ್ಮ ನೀನ್ ತಾನೇಯ? ಏನು ಮಾಡಂಗಿಲ್ಲ. ಅಯ್ಯೋ ಮಗಿನ ಮಖವ ನೋಡ್ಕೊಂಡು ಇದ್ಬಿಟ್ರೆ ನನಗೆ ಇಟ್ಟು ಬಟ್ಟೆ ತಂದಾಕೋರು ಯಾರಮ್ಮೋ? ಇನ್ನೇನು ಮಾಡಿರವ್ವ, ಇನ್ನೇನು ಮಾಡಿ ಹೆಂಗಂದ್ರೆ? ಈಗ ಹೋಗಿದನ್ ಬಂದನ, ಹೋಗಿದನ್ ಬಂದನ ಹೇಳು. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಸುಮ್ಮನಿರವ, ಇನ್ನೇನು ಮಾಡಿಯೇ? ಅಯ್ಯೋ ನನ್ನ ಸೊಸೆಗೆ ಗಂಡನ ಮೇಲೆ ಜೀವ ಮಡಿಕೊಂಡಿದ್ಲು, ಅದಕ್ಕೆ ಹಂಗೆ ಹೇಳ್ತಾಳೆ ಕಣ್ರವ್ವ.
ನನಗ ಮಗನ ಪ್ರಾಣಕ್ಕಿಂತವ ಹೆಚ್ಚಾಗಿ ಪ್ರೀತಿಸಿಕೊಂಡು ಬಂದಿದ್ಲು. ಈಗ ಹೋದ್ನಲ್ಲ ಅಂತ ಅಷ್ಟೊಂದ ಬೇಜಾರ ಮಾಡ್ಕೊಂಡವಳೆ ನನ್ನ ಸೊಸೆ. ನನ್ನ ಸೊಸೆ ಬೇರೆ ಸೊಸೆ ರಂಗಲ್ಲ, ನನ್ನ ಸೊಸೆ ಒಳ್ಳೆಯವಳು. ಆರ್ಕೆ ಹೋದವಳಲ್ಲ, ಮೂರ್ಕೆ ಬಂದವಳಲ್ಲ. ಅಯ್ಯೋ ನನ್ನ ಸೊಸೆ ಭಾಳ ಒಳ್ಳೆಯವಳು. ಅಯ್ಯೋ ಎಷ್ಟತ್ರ ಅಷ್ಟೇ ಸುಮ್ಮನಿರ್ಲಿ, ಒಂದು ವಾರದಿಂದ ನೋಡ್ತಾ ಕೂತಿದ್ದೀರಿ ಸುಮ್ಮನಿರಿ ಅತ್ತಾಗೆ. ಅತ್ತೇನು ಪ್ರಯತ್ನ ಇನ್ನು ಓದನ್ ಬಂದಾನ ನಡೀರಿ, ಊಟ ಮಾಡಿ ನಡೀರಿ, ಕೈ ತೊಳ್ಕೊಂಡು. ಪ್ರಯತ್ನ ಮಾಡಿದ್ರೆ ಹತ್ರ ಕರೆದ್ರೆ ಬಿಡುವಂಥದ್ದಲ್ಲ, ಏನು ಮಾಡೋಕ್ಕಾಗಿಲ್ಲ. ಧೈರ್ಯ ತಂದ್ಕೊಂಡು ಅದಕ್ಕೆ ಸೊಸೆ ಸೊಸೆಗೆ ಅತ್ತೆನೇ ಆಗ್ಬೇಕು. ಇಬ್ರು ಅನ್ಸರ್ಸ್ಕೊಂಡು ಬಾಟ ಮಾಡ್ಕೊಂಡು ಇಷ್ಟು ದಿವಸ ಹೆಂಗಿದ್ರು ಹಂಗೆ ಇತ್ಕೊಂಡು ಹೋಗ್ರವ. ಇನ್ನೇನು ಮಾಡಿರಿ ಅಲ್ವಮ್ಮ? ಈಗ ಯಾರು ತಳ್ಳಿದಾರ ತಳ್ಳಿದಾರಮ್ಮ ಹೇಳು. ಅಯ್ಯೋ ಸದ್ಯಕ್ಕೆ ಒಯ್ಯ ಜೊತೆ ಹೆಂಗೋ ಹೋಗಿರೋದಕ್ಕೆ ನೋಡಿರೋದು ಸರಿ ಇಲ್ಲ ಅಂದಿದ್ರೆ ಇವರೇ ಹೇಳ್ಬಿಡೋರು ಬೇಕಾರೆ. ನನ್ನ ಮಗನ ಮೇಲೆ ಹೇಳಿದ್ರು ಹೇಳೋರು ಬೇಕಾರೆ. ಹಂಗೆಲ್ಲ ಅನಿಸ್ತಿದ್ದು ಅಲ್ಲ. ನಾವೇ ಒಲಿವಿ, ಅದ್ರ ಮಧ್ಯದಲ್ಲಿ ಗಾಯದ ಮ್ಯಾಗ ಬರೆಯಲ್ದಂಗೆ ಮಾತಾಡ್ತೀಯಲ್ಲ, ನಿನ್ನ ಮಗನ ಮ್ಯಾಗ ಕೇಳಕ್ ಬಂದ್ಬಿಟ್ಟಿದ್ವ ನಾವು? ಇದೇ ನಿಂಗೆ ಮಾತಾಡಿಲ್ಲ ನಿನ್ನ ಬಗ್ಗೆ? ಏನು ಸೊಸೆನೇ ಬಡ್ಕತಿದ್ಲಲ್ವ ಸಾವನ್ ದಿವಸವೇ ಬಡ್ಕತಿತ್ತಿಲ್ವಾ? ಯಾರು ಏನು ಮಾಡಿದ್ರು ಯಾರು ತಳ್ಳಿದ್ರು ಏನೋ ಎಂತೋ ಅಂತ ಅತ್ಕೆಂಗ್ ಅಂದೆ. ಒಯ್ಯ ಇಲ್ದ ಹೋಗಿದ್ರೆ ಹಂಗೆ ತಾನೇ ಮಾತ್ಕೊಂಡು ಬರ್ತಿದ್ದಿದ್ದು. ಇವನು ಜೊತೆಲಿ ಹೋಗಿದ್ದ, ಇವನು ತಳ್ಗಿಳಿದಾನೇನೋ ಅಂತ ಭಗವಂತನೇ ಕಟ್ಟೈಸ್ತ ಯಾರನ್ನಾರು ಒಬ್ಬರು ಬುಟ್ಟಿ. ಅಯ್ಯೋ ತಳ್ಳಿದಾರೋ ಬಿಟ್ಟಿದಾರೋ ಆ ಭಗವಂತ ಅವ ನೋಡ್ಕೊಳ್ಳಿ, ಅದನ್ನ ನಾವು ಆಡಕ್ಕೆ ಹೋಗಿಲ್ಲ. ಆಮೇಲೆ ಭಗವಂತ ಯಾರಿಗೆ ಶಿಕ್ಷೆ ಕೊಡಬೇಕು ಕೊಡ್ಲಿ. ತಪ್ಪು ಮಾಡಿದಾರು ಅನ್ಬೋಸ್ತಾರ ಹಾಕು. ಅದು ಯಾಕಂಗಂದಿಯ ನೀನು ಕೊಡ್ಲಾಕು ಬಿಡ್ಲಾಕು ಅಂತ? ನನ್ನ ಮಗ ಆ ಬುದ್ಧಿ ಕಲ್ತಿದ್ರ ಅವನು ಎಷ್ಟು ಬೇಜಾರು ಮಾಡ್ಕೊಂಡನ ಗೊತ್ತಾ ಅವತ್ತಿಂದನುವೇ? ಅವತ್ತಿಂದ ಯಾವ ಥರದಲ್ಲಿ ಬೇಜಾರು ಮಾಡ್ಕೊಂಡವನೇ ಅನ್ಬಿಟ್ಟು. ಯಾರು ಬೇಜಾರು ಮಾಡ್ಕೊಂಡ್ರು ಅಷ್ಟೇಯ, ಯಾರು ಬೇದಿ ಮಾಡ್ಕೊಂಡ್ರು ಅಷ್ಟೇಯ. ಹೋದವನು ಬರಕಿಲ್ಲ ನನ್ನ ಮಗ, ನನ್ನ ಮಗ ಕಾಡ ಪಾಲಾಗೋದ, ನನ್ನ ಮಗ ನೀರ್ ಪಾಲಾಗೋದ. ಅಲ್ಲ ಕಲೆ, ಅವನ ಹಣೆ ಬರ ಕೆಟ್ಟಿ ಅವನು ಹೋದ್ರೆ ಇರೋರ್ ಬಗ್ಗೆ ಯಾಕಂಗೆ ಮಾತಾಡಿರಿ ನೀವು? ಅವೆಲ್ಲ ಮಾತಲ್ಲ. ಅವ್ವ ಇನ್ನೇ ಅಷ್ಟು ಬಗೆಯಿಂದ ಹೇಳ್ನಿಲ್ವಾ? ಇವನ ಕೆಡ್ಗಕ್ ನೋಡ್ತಿದ್ನಂತೆ, ಬಾಯ್ಲಿ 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 ಅಂದ್ಬಿಟ್ಟು ಅವನೇ ಬಿದ್ದು ಸತ್ತವನೇ. ನೀವೇ ನಿಂಗೆ ಮಾತಾಡಿರಿ ನೀವು ಹತ್ತು ಸೊಸುವೆ ಒಂಚೂರು ಹಾಲ್ತೆ ಪ್ರಮಾಣದಿಂದ ಮಾತಾಡಿ. ಯಾರು ಏನು ಅನ್ಕೊಳಕ್ಕಿಲ್ಲ. ಒಯ್ಯ ಇಲ್ದ ಹೋಗಿರ್ ನೀವು ಮಾತಾಡಿವ್ರಿ ಕಣ ಹಾಕು. ಈಗಲೇ ಹೆಂಗೆ ಅನ್ನೋರು ನೀವು? ಆಗ ಸುಮ್ಮನೆ ಆಗ್ಬಿಡ್ತಿದ್ರ ಆಗ ಸುಮ್ಮನೆ ಆಗ್ಬಿಡ್ತಿದ್ರ ಹೇಳು? ಮಾಡ್ರಲ್ಲೇ ಬಂಗವ. ಅದೇನಂಗೆ ಮಾತಾಡಿರಿ ಪಾಪ ಒಯ್ದ ಎಷ್ಟು ಬೇಜಾರು ಮಾಡ್ಕೊಳೋದೇ ಗೊತ್ತಾ? ಹಿಂಗಾಯ್ತಲ್ಲ, ಹಿಂಗೆ ಹೋದ್ನಲ್ಲ ನಮ್ಮ ಅಣ್ಣ ಅಂತವ. ಏನು ಮಾಡೋಕ್ಕಾದದು? ಅವ್ನ ಹಣೆ ಬರ್ದಲ್ಲಿ ಇತ್ತು, ಹಿಂಗೆ ಬಾ ಅಂತ ಹಂಗೆ ಹೋದ. ಏನು ಇನ್ನು ಮಿಕ್ತೋರೆಲ್ಲ ಊಟ ಹೊಡ್ಕೊಂಡು ಇಲ್ಲೇ ಇದ್ದಾರ. ಎಲ್ಲ ಒಂದಲ್ಲ ಒಂದು ದಿವಸ ಓನೇ ಬೇಕು. ಅವ್ನು ಮುಂದಾಗ ಹೋಗೋ, ನಾವು ಹಿಂದಾಗ ಹೋಗ್ಬೇಕು. ಆಟೆಯ ಆಟ್ಬಿಟ್ರೆ ಯಾರು ಇಲ್ಲಿ ಊಟ ಹೊಡ್ಕೊಂಡಿರಕ್ಕಿಲ್ಲ. ಸುಮ್ಮನೆ ಸುಮ್ಮನೆ ಮಾತಾಡೋದಲ್ಲ ಕಣವ, ಸುಮ್ಮನೆ ಲೆಕ್ಕಾಚಾರ ಇಲ್ದಂಗೆ ಮಾತಾಡೋದಲ್ಲ ಆಯ್ತಾ? ಸುಮ್ಮನಿರಿ, ಯಾಕೆ ಸಾಕಾದಿರಿ ಅತ್ತಾಗೆ. ಅಯ್ಯೋ ಹೋದನು ಹೋದ ಬಿಡಮ್ಮ, ಹೋದನು ಹೋದ ನನ್ನ ಮಗ. ಇನ್ನೇನು ಮಾಡೋದು? ಕಿಚ್ಚಿಗೆ ಏನೋ ಮಾತಾಡ್ಕತ್ತೀವಿ ಬಗ್ಗೆ. ನಾನು ನಿನ್ನ ಮಗನ ಬಗ್ಗೆ ನಿಮ್ಗಳ ಬಗ್ಗೆ ಮಾತಾಡಲಿಲ್ಲ ಕಣವ. ಅದು ಯಾಕೆ ಇಲ್ದ ಹೋದೆ ನಾನು ಬೇಜಾರು ಮಾಡ್ಕೊಂಡಿಯೇ? ಹೆಂಗೋ ಅವತ್ತಿಂದ ಊಟ ಉಪಚಾರನೆ ನೋಡ್ತಾ ಇದೀಯೇ, ನಾಳೆಕಿಂತ ತರ್ದಂಗೆ ಆಗ್ಬಿಟ್ಟಿಯೇ. ಯಾರು ಇನ್ನೇ ಇನ್ನೇ ಯಾರು ನಮಗೆ ನೋಡ್ಕೊಂಡವ್ರು ನಿಮ್ಮನ್ನ ಬಿಟ್ರೆ ಯಾರು ನೋಡ್ಕೊಂಡಾರವ? ಅಯ್ಯೋ ವಾರ ಆಗದೆ ಇನ್ನೆಷ್ಟು ತಂದು ಕೊಟ್ಟಳು, ಇನ್ನೆಷ್ಟು ದಿನ ತಂದು ಕೊಟ್ಟವಳು ಮಾಡ್ಕೊ ಉಂಡ್ರವ. ಇನ್ನೇನು ಮಾಡಿರಿ? ನಿಮ್ಮನೆ ಬಂಗ ನೀವು ಮಾಡ್ಕೊಂಡು ಹೋಗಿ, ಇನ್ನೇನು ಮಾಡಂಗಿದ್ದದು? ಸರಿ, ನನಗೆ ಕೆಲಸದ ಹೋಯ್ತೀನಿ. ಇರವ ಇರು, ನಾನು ಬರ್ತೀನಿ ಅಷ್ಟು ದೂರವ. ಹ್ಞೂ ಹೋಗ್ರವ, ಹೋಗಿ ಊಟ ಮಾಡೋಗಿ. ಯಾವ ಮಾತು ಬೇಡ ಕತು ಬೇಡ. ಹೋದವನೇನು ಎದ್ದು ಬರೋಕಿಲ್ಲ ಮಾತಾಡ್ಬಿಟ್ರೆ.
ಹೋಗಿ ಸುಮ್ಮನೆ ಊಟ ಪಾಠ ಮಾಡ್ಕೊಂಡು ಇರೋಗಿ. ಇನ್ನೇನು ಮಾಡಿರಿ, ಹಣೆ ಬರ್ದಲ್ಲಿದ್ದಿದ್ದೆ ಇಷ್ಟು ದಿವಸ ಅನ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಗೋದು ಕಲೀರಿ, ತಲೆಗೆಡ್ಸ್ಕೊಳಕ್ ಹೋಗಬೇಡಿ. ನಡಿ ತಾಯಮ್ಮ, ನಡಿ ಹೋಗುಮ್ಮ. ಅದೇ ಏನು ಅನ್ಬೇಡಿ ಸುಮ್ಕಿರಿ. ಈಗ ಒಂದೇನು ಪ್ರಯತ್ನ ಆಯ್ತಿತ್ತು, ಈಗೇನು ಸತ್ತೋಗಿದ್ರೆ ಎದ್ದು ಬರ್ತಿದ್ರ? ಹೆಂಗೋ ಅಚ್ಚುಕಟ್ಟಾಗಿ ಊಟ ಪಾಠ ತಂದು ಕೊಡ್ತಾರ, ಒಂದು ವಾರದಿಂದ ಉಣ್ಕೊ ತಿನ್ಕೊಂಡು ಇರ್ತಾನೆ ಬಿಟ್ಟು ತಳ್ಳಿದ್ರೇನೋ ಬಿಟ್ಟಿದ್ರೇನೋ ಅಂತ ಯಾಕಂದಿರಿ ನೀವು? ಇವನೇ ತಾನು ತಳ್ಳಕ್ಕೆ ಅನ್ಕೊಂಡು ನಾವೇ ತಾನೇ ಹೇಳ್ ಕಳ್ಸಿದ್ದು. ಸುಮ್ ಕುತ್ಕೊಳ್ಳಿ ನೀವು, ಹಂಗಂದರೆ ನೀವು ಅಂತ ತಲೆ ಕೆಟ್ಟೋದಂಗೆ ಆಡ್ತೀರಪ್ಪ. ಈ ಸುಮ್ ಕುತ್ಕೊಳ್ಳಿ ಹೆಂಗೆ ಅನ್ಬೇಕು ಕತೆ? ಜನಗಳಿಗೆ ಒಂಚೂರು ಅನುಮಾನ ಬರಲಿ ನನ್ನ ಮಗನ ಮೇಲೆ. ಅಲ್ಲ, ಆ ನನ್ನ ಮಗ ಇವನ್ ತಳ್ಬಿಟ್ಟು ಬಾರ ಅಂದ್ರೆ ಅವನೇ ಹೋಗಿ ಬಿಸ್ಸತ್ನಲ್ಲ ದರದ್ರ ಮುಂಡೆ ಮಗ ಹೋಗತ್ತಾಗೆ. ನನಗೆ ನೆನ್ಸ್ಕೊಂಡ್ರೆ ನನಗೆ ನಿದ್ದೆನೇ ಬರಕಿಲ್ಲ ಕಣವ. ಹಿಂಗೆ ಮಾಡ್ಬಿಟ್ಟು ನಾನು ಹಿಂಗೆ ಆಗೋದ್ನಲ್ಲ ನನ್ನ ಮಗ ಇದ್ದಾನ ಮಗ ಅನ್ಕೊಂಡು ಏನು ಹೊಟ್ಟೆಗೆ ಬೆಂಕಿ ಬಿದ್ದಾಗ ಆಯ್ತದೆ ನನಗೆ ನೆನ್ಸ್ಕೊಂಡ್ರೆ ನನ್ನ ಮಗನ. ಅಯ್ಯೋ ಅಯ್ಯೋ ಕರ್ಮವೇ, ಅಯ್ಯೋ ತಾಯಮ್ಮ, ಏನು ಮಾಡೋದ್ಲೇ ಮುಂದಕ್ಕೆ ಏನು ಮಾಡೋದು? ಅತ್ತೆ ನೀವೇನು ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ. ನಮ್ಮ ಅತ್ತೆ ಮಗನ ಮದುವೆ ಆಯ್ತೀನಿ, ಆಮೇಲೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೊತೀನಿ. ಆ ಮದುವೆ ಅದಿ? ಅಯ್ಯೋ ನೀನು ಬಾಯಲ್ಲಿ ಮುನ್ನಾಕ ಗಂಡ್ಸ ತಿನ್ನು ವಾರಾಗಿಲ್ಲ, ಆರೆ ಮದುವೆ ಆಯ್ತೀನಿ ಅಂತ ಕುಂತಿದ್ಯಲ್ಲ ಮುಂಡೆ, ಯಾಕೋ ತೊಡಗಲ್ಲಿ ಹಿಂಗೆ ಹೊಟ್ಟೆ ಉರ್ಸಿಯೇ? ಎಂತೆ ಮದುವೆ ಅದಿ, ಎಂತೆ ಮದುವೆ ಅದಿನೇ? ಓಸಿ ಆಡ್ಕಂದಾರ ಸಾಲಿ ಅಂತಾನೆ ಕಾಯ್ಕೊಂಡು ಕೂತಿದ್ಲೇನೋ ಅಂತ. ಆ, ನೋಡು, ನನ್ನ ಮಗನಿಗೆ ಅನ್ಯಾಯ ಮೋಸ ಮಾಡಬೇಡ. ನೀನು ಇನ್ನೊಂದು ಮದುವೆ ಆಗೋದಂತ ನನಗೆ ಇಷ್ಟ ಇಲ್ಲ. ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಅದಕ್ಕೆ ನಾನೇನು ಮಾಡಣೆ? ಇದೊಳೆ ಸರಿ ಆಯ್ತಪ್ಪ, ನಿನ್ ತೊಳೆ ಬಣ್ಣೆಯ ಬಂದ್ಬಿಡು. ನನಗೆ ಕೂಲಿನ ನಾಲಿ ಮಾಡಿ ನನ್ನ ಮುಗಿನ ಸಕ ಕಾಣೆ ಬರ್ ಬಂದಿಲ್ಲ. ಓ ನಮ್ಮ ಅತ್ತೆ ಮಗನ ಜೊತೆ ಓಡ್ತಿರೋದೆ ನಾನು. ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಜನ ಹೊಸಿ ಆಡ್ಕೊಂಡಾರ, ಸುಮ್ಮನೆ ಇರ್ಲೆ. ಅಯ್ಯೋ ನೀನು ಕೇಳಿ ಬಂದು ಹೋಗ, ಯಾಕೆ ಹಿಂಗೆ ಅಡಿಯ ನೀನು? ಆ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದೆ ಕಂದ್ಬಿಡು. ಅತ್ತೆ ನೀನು ನನ್ನ ಜೀವನ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ, ನಿಂದು ಎಷ್ಟು ಅಷ್ಟು ನೋಡ್ಕೊ. ಆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.